ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಂಡೇ ವ್ಲಾಗ್ ಆಗಿರುತ್ತೆ. ಅಂದರೆ ಕಾರ್ತಿಕ್ ಮಾಸದ ಎರಡನೇ ವಾರದ್ದು ಸೋಮವಾರದ ದಿನದ್ದು ವ್ಲಾಗ್ನ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಇವತ್ತು ಕಾರ್ತಿಕ್ ಮಾಸ ಅಂದರೆ ಎರಡನೇ ಸೋಮವಾರ ಅಲ್ವಾ, ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ಇವಾಗ ಹೊಸ್ಲೆ ತೊಳ್ಕೊತಾ ಇದ್ದೀನಿ ಪೂಜೆ ಮಾಡೋಣ ಅಂತ. ಕಾರ್ತಿಕ್ ಸೋಮವಾರ ಅಂತಂದರೆ ಒಂಥರ ವಿಶೇಷ ವಿಶೇಷವಾದ ದಿನಗಳು ಅಂತಲೇ ಹೇಳ್ಬೋದು. ಈ ಒಂದು ತಿಂಗಳು ಫುಲ್ಲು ಕೂಡ ಕಾರ್ತಿಕ್ ಮಾಸ ಅಂತ ಏನು ಕರಿತೀವಿ, ಆ ದಿನಗಳೆಲ್ಲ ಕೂಡ ತುಂಬಾ ಒಳ್ಳೆ ದಿನಗಳು, ಪೂಜೆಗಳು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಮ ಈ ಮಾಸ ಅಂತನಲ್ಲ, ಯಾವ ಮಾಸ ಆದರೂ ಅಷ್ಟೇ ತುಂಬಾ ಮಾಸಗಳು ಬರ್ತದಲ್ಲ. ಶ್ರಾವಣ ಮಾಸ, ಇವಾಗ ಕಾರ್ತಿಕ್ ಮಾಸ, ನೆಕ್ಸ್ಟ್ ಇದಾದಮೇಲೆ ಧನುರ್ಮಾಸ, ಅದು ಕೂಡ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಕಾರ್ಯಗಳೆಲ್ಲ ಏನು ಮಾಡಲ್ಲ ಧನುರ್ಮಾಸಲ್ಲಿ, ಬಟ್ ದೇವ್ರಿಗೆ ಪೂಜೆಗಳು ಮಾಡೋದಕ್ಕೆ ತುಂಬ ಒಳ್ಳೆ ದಿನಗಳು ಅಂತಲೇ ಹೇಳ್ಬೋದು ಧನುರ್ಮಾಸ. ಬಟ್ ಕೆಲವರು ಒಂದೊಂದು ಒಂದೊಂದು ಆಚರಿಸ್ತಾರೆ. ನಾವು ಕಾರ್ತಿಕ್ ಮಾಸನೂ ಕೂಡ ಪೂಜೆ ಮಾಡ್ತೀನಿ, ನಾನು ಮಾಡ್ತೀನಿ. ಹಾಗೆ ಕಾರ್ತಿಕ್ ಮಾಸದಲ್ಲಿ ನಾವು ಕೂಡ ನಾನ್ ವೆಜ್ಜು ಏನು ತಿನ್ನಲ್ಲ. ನಮ್ಮ ಮನೇಲಿ, ನಮ್ಮ ಅತ್ತೆ ಮನೇಲೆಲ್ಲ ಏನು ತಿನ್ನಲ್ಲ. ನಮ್ಮ ಅಮ್ಮ ಮನೇಲೆಲ್ಲ ತಿಂತಾರೆ, ನಮ್ಮ ಅತ್ತೆ ಮನೆಯಲ್ಲೆಲ್ಲ ತಿನ್ನಲ್ಲ. ಶ್ರಾವಣ ಮಾಸ ಕಾರ್ತಿಕ್ ಮಾಸಲ್ಲಂತೂ ತಿನ್ನೋದಕ್ಕೆ ಹೋಗಲ್ಲ. ನಾನು ನಮ್ಮ ಅಮ್ಮ ಮನೇಲಿದ್ದಾಗೆಲ್ಲ ತಿಂತಾಯಿದ್ದೆ ಆವಾಗ. ಬಟ್ ಇವಾಗ ಅತ್ತೆ ಮನೆಗೆ ಬಂದಮೇಲೆ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ತಿಂದಿರ ಆದಷ್ಟು. ಹಾಗೆ ಈ ಕಾರ್ತಿಕ್ ಮಾಸದಲ್ಲಿ ಸೋಮವಾರ ಸೋಮವಾರ ಅಂತೂ ನಾನು ಕಂಪಲ್ಸರಿಗೆ ಪೂಜೆ ಎಲ್ಲ ಮಾಡ್ತೀನಿ, ಮಿಸ್ ಮಾಡದೆ. ಕಾರ್ತಿಕ್ ಮಾಸ ವಿಶೇಷವಾಗಿ ಪೂಜೆ ಏನಿದೆಲ್ಲ ಅದೆಲ್ಲ ಮಾಡ್ತೀನಿ. ಮತ್ತು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬರೋದು ಎಲ್ಲನೂ ಕೂಡ ಮಾಡ್ತೀನಿ, ಮಿಸ್ ಮಾಡದೆ. ಸೋಮವಾರ ನಾಲ್ಕು ಸೋಮವಾರ ಬರುತ್ತಲ್ವ, ನಾಲ್ಕು ಸೋಮವಾರನೂ ಕೂಡ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ದೀಪಗಳು ಹಚ್ತೀನಿ. ಈ ಅಕ್ಕಿ ಎಲ್ಲ ಇಟ್ಬಿಟ್ಟು ಬೆಲ್ಲ, ನಾನೊಂದು ವಾರದ್ದು ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಲಾಸ್ಟ್ ವಾರ ನಾನು ಜಾಸ್ತಿ ಮಾಡೋದು. ಲಾಸ್ಟ್ ವಾರ ಏನಾದರೂ ಹೋಗಿ ಮಾಡ್ಕೊಂಡು ಬಂದರೆ ಅದನ್ನು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ. ಹೋದ ವರ್ಷ ಅಪ್ಲೋಡ್ ಮಾಡಿದ್ನೇನೋ ನನಗೆ ನೆನಪಿಲ್ಲ, ಗೊತ್ತಿಲ್ಲ, ನೋಡೋಣ ಈ ಸಲ ಆದರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಇವತ್ತು ಸೋಮವಾರ ಅಲ್ವಾ, ಪೂಜೆ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹೊಸಲು ಸಾರಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡ್ಕೊತಾಯಿನಿ. ಬೆಳಗ್ಗೆನೇ ಬೇಗ ಪೂಜೆ ಮಾಡ್ಕೊಂಬಿಟ್ರೆ ಏನೋ ಒಂಥರ ಸಮಾಧಾನ, ನೆಮ್ಮದಿ. ನನಗಂತೂ ಬೇಗ ಪೂಜೆ ಆಗಿಲ್ಲ ಅಂತಂದರೆ ಒಂಥರ ಸಮಾಧಾನನೇ ಇರಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಆಗಿ ಪೂಜೆ ಆಗಿಬಿಟ್ರೆ ಏನೋ ಒಂಥರ ನೆಮ್ಮದಿ, ಇಡೀ ಮನೆ ಕೆಲಸ ಮುಗ್ದಾಗೆ ಅನಿಸ್ಬಿಟ್ಟಿರುತ್ತೆ ನನಗೆ. ನೆಕ್ಸ್ಟ್ ಏನು ಕೆಲಸ ಎಲ್ಲ, ತಿಂಡಿ ಮಾಡೋದು, ಅಡುಗೆ, ಮತ್ತು ಬೇರೆ ಏನಾದರೂ ಎಕ್ಸ್ಟ್ರಾ ಕೆಲಸ ಮಾಡ್ಕೊಂಬಿಡ್ಬೋದಲ್ಲ. ಪೂಜೆನೇ ಮಾಡಿಲ್ಲ ಬೆಳಗ್ಗೆ ಎದ್ದು ದಿನದ ಅಂತಂದ್ಬಿಟ್ರೆ ನನಗೆ ತಲೆನೋವು ಬಂದ್ಬಿಡುತ್ತೆ. ಅಯ್ಯೋ ಯಾವಾಗ ಮಾಡ್ತೀನೋ, ಯಾವಾಗ ಪೂಜೆ ಮಾಡೋದು, ಯಾವಾಗ ನಾನು ಇವೆಲ್ಲ ಕೆಲಸ ಮುಗಿಸೋದು ಅಂತ ಅನಿಸ್ಬಿಡುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಬಾಗಿಲು ತೊಳೆಯೋದು, ರಂಗೋಲಿ ಹಾಕಿ ಪೂಜೆ ಎಲ್ಲ ಮುಗಿದ್ಬಿಟ್ರೆ ಅಂತೂ ಏನೋ ಒಂಥರ ನೆಮ್ಮದಿ ನನಗಂತೂ ಹಾಗೆ ಅನಿಸೋದು. ಹಾಗಾಗಿ ಆದಷ್ಟು ಈ ನಡುವೆ ಬೆಳಗ್ಗೆನೇ ಪೂಜೆ ಮಾಡ್ಕೊತಾ ಇದೀನಿ. ತುಂಬ ರೇರು ಅವತ್ತು ಜಾಸ್ತಿ ಕೆಲಸ ಇದ್ದಿದ್ದ ದಿನ, ಕ್ಲೀನಿಂಗ್ ಏನಾದ್ರು ಇದ್ದಾಗ ಮಾತ್ರನೇ ಸಂಜೆ ಹೊತ್ತು ಪೂಜೆ ಮಾಡ್ಕೊತೀನಿ.
ಅಂದರೆ ಮನೆಗೆ ಮನೆಗೆ ಲಕ್ಷಣ ಅದು. ಬೆಳಗ್ಗೆ ಎದ್ದಿದ ತಕ್ಷಣ ಅದು ಪೂಜೆ ಮಾಡೋದಾಗಿರ್ಬೋದು, ದೀಪ ಉರಿತಾ ಇದ್ದರೆ ಒಂಥರ ಮನೆಗೆ ಒಂಥರ ಕಳೆ ಇದ್ದಂಗೆ. ಅದಕ್ಕೆ ಹೇಳೋದು ಮನೇಲಿ ಹೆಣ್ಮಕ್ಳಿರಬೇಕು ಅಂತ ಅನ್ನೋದು. ಹೆಣ್ಮಕ್ಳು ಹೆಣ್ಣಿದ್ರೇ ಅಲ್ವಾ ಕಳೆ, ಹಾಗಾಗಿ ಹೆಣ್ಣು ಇದ್ದರೆ ಮನೆ ಸ್ವಚ್ಛವಾಗಿರೋದು, ಹಾಗೆ ದೀಪ ಬೆಳಗ್ತಾ ಇರೋದು ದೇವ್ರ ಮನೇಲಿ, ಈ ಥರ. ನನಗಂತೂ ಇದೆಲ್ಲ ಕೆಲಸ ಮಾಡೋದಂತೂ ಸಖತ್ ಇಷ್ಟ. ಹಾಗೆ ಇವತ್ತು ನಾನು ತಿಂಡಿ ಬೇಗನೆ ಮಾಡ್ಕೊಂಬಿಟ್ಟಿದ್ದೆ. ಇವತ್ತು ಚಿತ್ರಾನ್ನ ಮಾಡಿದ್ದೆ ಅಷ್ಟೇ ಸಿಂಪಲಾಗಿ. ಮಂಡೇ ಅಲ್ವಾ, ಮಂಡೇ ಯೂಶ್ವಲಿ ಚಿತ್ರಾನ್ನ ಇರುತ್ತೆ ಜಾಸ್ತಿ. ಬೇಗನೆ ಮಾಡಿಬಿಟ್ಟಿದ್ದೆ, ಬೇಗ ಮಾಡಬೇಕಾಗಿತ್ತು. ಹಾಗೆ ತಿಂಡಿ ಎಲ್ಲ ಮಾಡ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಿಕೊಂಡೆ. ನೆಕ್ಸ್ಟು ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಈ ವೀಕಂತೂ ಫುಲ್ಲು ವೀಕ್ ಫುಲ್ಲು ಕೂಡ ಮೀಲ್ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ. ಬ್ರೇಕ್ಫಾಸ್ಟ್ಗೇನು, ಹಾಗೆ ಮಧ್ಯಾಹ್ನ ಲಂಚ್ಗೇನು, ಮತ್ತು ಡಿನ್ನರ್ಗೇನು ಎಲ್ಲ ಕೂಡ ಮೀಲ್ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ. ಹಾಗೆ ನಾನು ಕೂಡ ಡಯೆಟ್ಟು ಕೂಡ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ನಂದು ಕೂಡ ಮೀಲ್ ಪ್ಲ್ಯಾನ್ ಆಗಿದೆ. ಅದ್ರ ಪ್ರಕಾರನೇ ಸ್ವಲ್ಪ ಅಡುಗೆ ಮಾಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಎಕ್ಸ್ಟ್ರಾನು ಕೂಡ ಮಾಡಬೇಕಾಗುತ್ತೆ. ಯಾಕೆಂದರೆ ನಂದು ಡಯಟ್ ಫುಡ್ ಬೇರೆ ಇರುತ್ತೆ, ಮತ್ತು ಮಕ್ಕಳದು ಹಸ್ಬೆಂಡ್ಗೂ ಕೂಡ ಬೇರೆ ಇರುತ್ತೆ. ಅಂದರೆ ಸೇಮೇ ಇರುತ್ತೆ, ಒಂದು ಸ್ವಲ್ಪ ಆ್ಯಡ್ ಅಷ್ಟೇ. ನಂದೇನು ಬಂದು ಡಯಟಲ್ಲಿ ಏನಿರುತ್ತೆ ಒಂದು ಸ್ವಲ್ಪ ಆ್ಯಡ್ ಇರುತ್ತೆ ಅಷ್ಟೇ, ಎಕ್ಸ್ಟ್ರಾ ರೆಸಿಪಿ ಮಾಡಬೇಕಾಗುತ್ತೆ ಅಷ್ಟು ಬಿಟ್ಟರೆ ಏನೇನಿಲ್ಲ. ಇಲ್ಲ ನಾನು ಬರೀ ತರಕಾರಿ ಪಲ್ಯನೋ ಅಥವಾ ಬರೀ ಚಪಾತಿ ತಿನ್ನೋದಾದರೆ ನಾನು ರೈಸು ಸಾಂಬಾರು ಕೂಡ ಮಾಡಬೇಕಾಗುತ್ತೆ ನಮ್ಮ ಹಸ್ಬೆಂಡ್ಗೋಸ್ಕರ, ಮಕ್ಳಿಗೋಸ್ಕರ. ನಾನು ಒಬ್ಳೊಬ್ಗೆ ಅಷ್ಟೆಲ್ಲ ಬೇಕಾಗಲ್ವಲ್ಲ, ಹಾಗಾಗಿ ಈ ಥರ ಸ್ವಲ್ಪ ಚೇಂಜಸ್ಸು ನಾನು ಶೇರ್ ಮಾಡ್ತೀನಿ. ಯಾವ ರೀತಿ ಏನೆಲ್ಲ ತೊಗೊಳ್ತಾ ಇದೀನಿ ನೋಡೋಣ, ಆದಷ್ಟು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಬಟ್ ನನಗೆ ಯಾಕೋ ಇನ್ನೂ ಈ ಸದ್ಯಕ್ಕೆ ಬೇಡ, ನಾನೆಲ್ಲ ರಿಸಲ್ಟ್ ಬಂದಮೇಲೆ ಶೇರ್ ಮಾಡ್ಕೊಳೋಣ ಅಂತ ನಾನು ಸುಮ್ಮನೆ ಇದ್ದೀನಿ. ಹಾಗಾಗಿ ನಾನೇನು ಕೂಡ ಶೇರ್ ಮಾಡ್ಕೊತಾ ಇಲ್ಲ. ಇವತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ದೊಡ್ಡದಾಗಿ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಪಾಲಕ್ ಸೊಪ್ಪು ಇವಾಗ ತುಂಬಾ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಪಾಲಕ್ ಸೊಪ್ಪು ಅಂತಲೇ ಅಲ್ಲ, ಎಲ್ಲ ಥರದ ಸೊಪ್ಪು ಕೂಡ ನಲವತ್ತು ಐವತ್ತು ಇಷ್ಟರಲ್ಲೇ ಹೇಳ್ತಾರೆ. ಮೂವತ್ತಿಗೂ ಕೂಡ ಒಂದು ಸೊಪ್ಪು ಕೊಡ್ತಾಯಿಲ್ಲ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಬಟ್ ರೇಟ್ ಆಗಿದೆ ಅಂತ ತಿನ್ನೋದಕ್ಕಂತೂ ಬಿಡೋದಕ್ಕಾಗಲ್ಲ, ತಿನ್ನಲೇಬೇಕಾಗತ್ತೆ. ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ ಎಲ್ಲೆಲ್ಲೋ ಹೋಗಿ, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಆಗಿದ ತಕ್ಷಣ ನಾವು ಸೊಪ್ಪು ತಿನ್ನೋದೇ ಬಿಟ್ಬಿಡ್ತೀವಿ, ಕಮ್ಮಿ ಆಗೋರ್ಗು ತೊಗೊಳೋದಕ್ಕೆ ಹೋಗಲ್ಲ. ಬೇರೆ ಕಡೆ ಎಷ್ಟೆಷ್ಟೋ ಹೋಗ್ತಾ ಇರುತ್ತೆ ಅಲ್ವಾ. ಹಾಗಾಗಿ ಸೊಪ್ಪಂತೂ ನಾನು ಮಿಸ್ ಮಾಡೋಕೆ ಹೋಗಲ್ಲ, ಅದು ರೇಟ್ ಜಾಸ್ತಿ ಇರಲಿ ಕಮ್ಮಿ ಇರಲಿ. ಯಾಕೆಂದರೆ ಅದು ತುಂಬಾ ಒಳ್ಳೆಯದು ನಮ್ಮ ಬಾಡಿ ಹೆಲ್ತ್ಗೆ. ಸೊಪ್ಪನ್ನ ನಾವು ಮಿಸ್ ಮಾಡೋದಕ್ಕೆ ಹೋಗಬಾರ್ದು. ಹಾಗಾಗಿ ಪಾಲಕ್ ಪನ್ನೀರ್ ಮಾಡೋಣ ಅಂತ ಅಂದ್ಬಿಟ್ಟು ಸೊಪ್ಪನ್ನ ತೊಗೊಂಡು ಮಾರ್ಕೆಟ್ಗೆ ಹೋಗಿದ್ವಿ ಹಿಂದಿನ ದಿನ, ಏನೇನು ಬೇಕೆಲ್ಲ ತೊಗೊಂಡು ಬಂದಿದ್ದೆ. ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಇವತ್ತು ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದು ಕೂಡ ರೆಡಿ ಆಗ್ತಿದೆ. ನಾನು ಆಲ್ರೆಡಿ ರೆಸಿಪಿ ಎಲ್ಲ ಶೇರ್ ಮಾಡಿದ್ದೀನಿ, ಹಾಗಾಗಿ ರೆಸಿಪಿ ಏನು ಡೀಟೇಲಾಗಿ ಹೇಳ್ತಾ ಇಲ್ಲ. ಹಾಗೂ ಹೇಳಬೇಕು ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಶುಂಠಿ, ಗೋಡಂಬಿ, ಪಾಲಕ್ ಸೊಪ್ಪು ಇಷ್ಟು ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಹೊತ್ತೇನು ಬೇಯಿಸ್ಬೇಕಾಗಿಲ್ಲ, ಸ್ವಲ್ಪ ಹೊತ್ತು ಹುರ್ಕೋಬೇಕು ಫಸ್ಟ್. ಇದೆಲ್ಲ ಹಾಕ್ಬಿಟ್ಟು ಪಾಲಕ್ ಸೊಪ್ಪು ಹಾಕಿದ ತಕ್ಷಣ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡ್ಬಿಡುತ್ತೆ ಅಷ್ಟೇ. ಒಂದು ಸ್ವಲ್ಪ ಅದು ಸೊಪ್ಪು ಇಷ್ಟಿದ್ದಿದ್ದು ಸ್ವಲ್ಪ ಆಗಿಬಿಡುತ್ತೆ, ಅದೆಲ್ಲ ಬೆಂದು ಇಷ್ಟಾದರೆ ಸಾಕು. ತುಂಬ ಹೊತ್ತೇನು ಬೇಯಿಸ್ಬೇಕು ಅಂತ ಏನೂ ಇಲ್ಲ. ಇಷ್ಟು ಬೇಯಿಸ್ಕೊಂಡು ಅದು ಆರಕ್ಕಿಟ್ಟದೆ. ಅಷ್ಟೊತ್ತಿಗೆ ಸ್ವಲ್ಪ ನನಗೆ ತರಕಾರಿ ಕಟ್ ಮಾಡ್ಕೋಣ ಅಂತ ಸ್ವಲ್ಪ ಸಲಾಡ್ ಥರ ಸೌತೆಕಾಯಿನ ಮತ್ತು ಕ್ಯಾರೆಟು ಕಟ್ ಮಾಡಿಕೊಂಡೆ. ಜೊತೆಗೆ ಪನ್ನೀರ್ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಬೇಗನೆ ಆಗಿಬಿಡುತ್ತೆ ಪಾಲಕ್ ಪನ್ನೀರ್ ಮಾಡೋದು, ತುಂಬಾ ಈಸಿ, ಬೇಗನೆ ಆಗಿಬಿಡುತ್ತೆ, ಮಾಡ್ಕೊಂಬಿಡ್ಬೋದು. ನನಗೆ ನಾ ಅಂದರೆ ಇದು ಏಕೆ ಮಾಡ್ತೀನಿ ಅಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ನನಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಪನ್ನೀರ್ ಅಂದರೆ ಸಖತ್ ಫೇವ್ರೇಟ್, ಅದ್ರಲ್ಲಿ ಪಾಲಕ್ ಪನ್ನೀರ್ ಅಂದರೆ ಇನ್ನೂ ಹೆವಿ ಫೇವ್ರೇಟ್, ನನಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳು ಕೂಡ ಪನ್ನೀರ್ ಅಂದರೆ ಸಖತ್ ಇಷ್ಟಪಡ್ತಾಳೆ, ಅವಳು ಕೂಡ ಕೇಳ್ತಾ ಇರ್ತಾಳೆ ಪನ್ನೀರ್ ಮಾಡಿಕೊಡು ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಯಾವಾಗಲೂ ಒಂದು ಅರ್ಧ ಕಟ್ ಹಾಕಿ ಮಾಡ್ತಿದ್ದೆ, ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡಿಬಿಡೋಣ, ತಿಂತಾರೆ ಮಕ್ಕಳು ಅಂತ ಅಂದ್ಬಿಟ್ಟು ಇವತ್ತು ಒಂದು ಕಟ್ ಫುಲ್ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಆಯಿತು ಇವತ್ತು. ಎಲ್ಲರೂ ಕೂಡ ಇಷ್ಟಪಟ್ಟು ಚೆನ್ನಾಗಿ ತಿಂದರು. ನಾನು ಸಿಂಪಲಾಗಿ ಮಾಡ್ಕೊತೀನಿ, ಅದು ಹೆವಿ ಮಸಾಲ ಆ ಥರದ್ದೇನು ಏನಿಲ್ಲ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಬಟ್ ನನ್ನ ಸ್ಟೈಲ್ ನಾನು ಯಾವ ರೀತಿ ಮಾಡಿದ್ದೀನೋ ಅದನ್ನು ಇಲ್ಲಿ ನಾನು ತೋರಿಸಿದ್ದೀನಿ ಅಷ್ಟೇ ವೀಡಿಯೋದಲ್ಲಿ. ಬೇಯಿಸ್ಕೊಂಡೆ, ರುಬ್ಬಿದೆ, ಮತ್ತು ಇದು ಕುದಿಸ್ಕೊತಾ ಇದ್ದೀನಿ ಅಷ್ಟೇ ಹಾಕಿ, ಮತ್ತು ಎಣ್ಣೆ ಹಾಕಿ, ಮತ್ತು ಈರುಳ್ಳಿ ಅದಕ್ಕೆಲ್ಲ ಏನಿಲ್ಲ. ಬಾಣಲಿಲಿ ಯಾವ ಬಾಣಲಿಲಿ ಹುರ್ಕೊಂಡಿದ್ನಲ್ಲ ಅದೇ ಬಾಣಲಿ ರುಬ್ ಅಂದರೆ ರುಬ್ಬಿರೋಂಥ ಮಸಾಲೆನ ಹಾಕಿ ಕುದಿಸ್ಕೊತಾ ಇದೀನಿ. ಈ ಕಡೆ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದೀನಿ ಪನ್ನೀರನ್ನ. ನಂಗೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ, ಹಂಗೇನೂ ಕೂಡ ಆ್ಯಡ್ ಮಾಡ್ಕೋಬೋದು. ಚೂರು ರೋಸ್ಟ್ ಮಾಡ್ಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು ರೋಸ್ಟ್ ಮಾಡ್ಕೊತಾ ಇದೀನಿ. ಅಷ್ಟೊತ್ತಿಗೆ ನಾನು ಚಪಾತಿಗೆ ಮಾಡೋದಕ್ಕೆ ಅಂದ್ಬಿಟ್ಟು ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಒಂದು ಕಡೆ ಪನ್ನೀರ್ ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಚಪಾತಿನೂ ಕೂಡ ಲಟ್ಸ್ಕೊಂಬರೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಇದು ಕೂಡ ಆಗಿತ್ತು. ಹಾಗೆ ಇವಾಗ ರೋಸ್ಟ್ ಮಾಡಿರೋಂಥ ಪನ್ನೀರೆಲ್ಲನೂ ಕೂಡ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಲಾಸ್ಟಲ್ಲಿ ನಾನು ಫ್ರೆಶ್ ಕ್ರೀಮ್ ಆ್ಯಡ್ ಮಾಡ್ತೀನಿ. ಅಂದರೆ ನಾನು ಅಂಗಡಿಯಿಂದ ಎಲ್ಲ ಏನು ತರ್ಸೋದಕ್ಕೆ ಹೋಗಲ್ಲ, ಮನೆಯಲ್ಲೇ ಆ ಕೆನೆ ಏನಿರುತ್ತಲ್ವ, ಕೆನೆ ಎತ್ತಿಟ್ಟಿರೋದಾಗಿರ್ಬೋದು, ಅಥವಾ ಕೆನೆ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬೆಳಗ್ಗೆ ಹಾಲು ಕಾಯಿಸಿಟ್ಟಿದ್ನಲ್ವ, ಅದೇ ಚೆನ್ನಾಗಿ ಕೆನೆ ಬಂದಿತ್ತು. ಅದನ್ನೇ ನೋಡಿ ರೀತಿ ಒಂದು ಚಿಕ್ಕ ಕಪ್ಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊತೀನಿ ಅಷ್ಟೇ. ಅದೇ ಫ್ರೆಶ್ ಕ್ರೀಮ್ ಅದರಿಂದನೇ ಮಾಡೋದು. ಆಲ್ರೆಡಿ ನಾವು ಸ್ಟೋರ್ ಮಾಡಿರ್ತೀವಿ ಫ್ರಿಜ್ಜಲ್ಲಿ, ಕಾಮನಾಗಿ ಎಲ್ಲರ ಮನೇಲೂ ಹಾಲು ಕಾಯಿಸಿರೋ ಕೆನೆನ ಎತ್ತಿ ಎತ್ತಿ ಇಡ್ತೀವಲ್ಲ, ಅದು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ನಾನು ಅದನ್ನು ಫ್ರೀಜಲ್ಲಿ ಇಟ್ಟಿರ್ತೀನಿ, ತುಂಬ ಗಟ್ಟಿ ಆಗಿಬಿಟ್ಟಿರುತ್ತೆ. ಇಲ್ಲ ಬೆಳಗ್ಗೆನೇ ಎತ್ತಿಕ್ಕಿದ್ರೆ ಚೆನ್ನಾಗಿರೋದು, ನಾನು ಎತ್ತಿಕ್ಕಿರಲಿಲ್ಲ. ಅದಾದನ್ನು ಯೂಸ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ ಅದು ಕೂಡ, ಯಾಕೆಂದರೆ ತುಂಬಾ ಇರುತ್ತಲ್ವ. ನಾನು ಸಾಕಿದೆ ಅಂತಂದ್ಬಿಟ್ಟು ಹಾಲು ಕಾಯಿಸಿರೋ ಒಂದೇ ನಾನು ಕೆನೆನ ಎತ್ಕೊಂಡ್ಬಿಟ್ಟು ಚೆನ್ನಾಗಿರ್ತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಅದೊಂಥರ ಕ್ರೀಮಿ ಸ್ಟ್ರಕ್ಚರ್ ಬರುತ್ತೆ, ಅದನ್ನೇ ಆ್ಯಡ್ ಮಾಡ್ಕೊತೀನಿ. ನಾನು ಯಾವತ್ತೂ ಅಂಗಡಿಯಿಂದ ತರಿಸಂತೂ ಹಾಕಿಲ್ಲ, ನೀವು ಕೂಡ ಅದೇ ರೀತಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಸಲ ನಾನು ಇದನ್ನು ಹೇಳಿದ್ದೀನಿ. ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, restaurant style ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಫ್ರೆಶ್ ಕ್ರೀಮ್ ಆ್ಯಡ್ ಮಾಡೋದ್ರಿಂದ, ಮತ್ತು ಹಾಗೆ ನಾವು ಇದಕ್ಕೆ ಗೋಡಂಬಿ ಮತ್ತು ಬೆಣ್ಣೆ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಆದಷ್ಟು ಈ ಥರ ಗ್ರೇವೀಸ್ಗೆ ಮಾಡೋದಾದರೆ ಬೆಣ್ಣೆ ತುಪ್ಪ ರೀತಿ ತುಪ್ಪ ಹಾಕಿದ್ರೆ ಬೆಣ್ಣೆ ಬಳಸಿದ್ರೆ ತುಂಬಾ ಟೇಸ್ಟಿಯಾಗಿ ಒಂಥರ ರೆಸ್ಟೋರೆಂಟ್ ಸ್ಟೈಲಲ್ಲೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈರುಳ್ಳಿ, ಟೊಮೆಟೊ, ಗೋಡಂಬಿ ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ರುಬ್ಬಿ ರೀತಿ ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಗನ ಗರಂ ಮಸಾಲ ಆಗಿರ್ಬೋದು, ಧನಿಯಾ ಪೌಡರು ಈ ಥರದ್ದು ಏನು ಕೂಡ ನಾನು ಆ್ಯಡ್ ಮಾಡಿಲ್ಲ. ಸಿಂಪಲ್ ಹಾಗೆ ಹೆಲ್ತಿನೂ ಕೂಡ ತುಂಬಾ ಒಳ್ಳೆಯದು. ಅವಾಗವಾಗ ಪಾಲಕ್ ಪನ್ನೀರನ್ನ ತಿಂತಾರೆ, ಯಾಕೆಂದರೆ ಅದರಲ್ಲಿ ಒಂದೇ ಕಡೆ ನಮಗೆಲ್ಲ ಸಿಕ್ಬಿಡುತ್ತೆ. ಕ್ಯಾಲ್ಶಿಯಮ್ಮು, ಐರನ್ನು, ಫೈಬರು ಎಲ್ಲನೂ ಕೂಡ ಇದರಲ್ಲಿ ಇರೋದ್ರಿಂದ ತುಂಬಾ ಒಳ್ಳೆಯದು, ಮಕ್ಳಿಗೆ ಆದಷ್ಟು ಮಾಡಿಕೊಡಿ ಅಂತ ಹೇಳ್ತೀನಿ. ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಇನ್ನೂ ಮಾಡ್ತಿದ್ದಂಗೆ ನನ್ನ ಮಗಳು ಬಂದಳು, ಪನ್ನೀರ್ ಪನ್ನೀರ್ ಅಂತ. ಅವಳಿಗಂತೂ ಸಖತ್ ಇಷ್ಟ ಆಗುತ್ತಲ್ವ, ಹಾಗಾಗಿ ಕೊಡು ಅಂತ ಇಲ್ಲ ನಾನು ಇನ್ನೂ ಚಪಾತಿ ಲಟ್ಸ್ಕೊತಾ ಇದ್ದೆ, ಮಾಡಿಕೊಟ್ಬೇಡ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಮಾಡ್ತಾಯಿದ್ದೆ. ಇಷ್ಟು ಮಧ್ಯಾಹ್ನ ಸಿಂಪಲ್ ಲಂಚ್ ಮಾಡಿದ್ದಿದ್ದು. ಮತ್ತು ನಾನು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಲೇಟ್ ಆಗಿಬಿಟ್ಟಿತ್ತು. ಹಸ್ಬೆಂಡ್ ಕೂಡ ಏನು ಬರಲ್ಲ ಊಟಕ್ಕೆ ಅಂದರು, ಯಾಕೆಂದ್ರೆ ಅವ್ರೊಬ್ಬರಿಗೆ ಸಾಂಬಾರು ಮಾಡೋದು ನಮ್ಗೆ ಇಷ್ಟ ಆಗುತ್ತೆ, ಸಾಯಂಕಾಲ ಮಾಡಿಕೊಂಡ್ರೆ ಆಯ್ತು ಸಂಜೆಗೆ ಅವ್ರೊಬ್ರಿಗೆ ಏನಾದರೂ ಅಂತ ಅಂದ್ಬಿಟ್ಟು ನಾನು ಇಷ್ಟನ್ನು ಮಾತ್ರ ಮಾಡಿದ್ದೆ. ಅಯ್ಯೋ ಚಪಾತಿ ಎಲ್ಲ ಮಾಡೋ ಅಷ್ಟ್ರಲ್ಲಿ ಸಖತ್ ಲೇಟೇ ಆಗೋಯ್ತು ಅನ್ಬೋದು, ಯಾಕಂದರೆ ಇಷ್ಟು ಚಪಾತಿ ಮಾಡೋ ಅಷ್ಟರಲ್ಲಿ ಹಾಫ್ ಆನ್ ಅವರ್ ಬೇಕೇ ಬೇಕಾಗುತ್ತೆ. ಒಂದೇ ಸಲ ಮಾಡಿಟ್ಬಿಟ್ಟಿದ್ದೆ. ತಿನ್ಕೊತಾರೆ ಮಕ್ಕಳು, ಮತ್ತು ಹಸ್ಬೆಂಡ್ ಏನಾದರೂ ಬೇಗ ಬಂದರೆ ಅವರು ಕೂಡ ಊಟ ಮಾಡಲಿ ಅಂತ ಅಂದ್ಬಿಟ್ಟು ಮಾಡಿ ಇಷ್ಟು ಕೂಡ ರೆಡಿ ಮಾಡಿದ್ದೆ. ಪಾಲಕ್ ಪನ್ನೀರ್ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಿಮ್ಗೆ ಯಾರಿಗೆಲ್ಲ ಪಾಲಕ್ ಪನ್ನೀರ್ ಅಂದರೆ ಇಷ್ಟ ಆಗುತ್ತೆ? ನನಗೂ ನನ್ನ ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಈಗ ಸರ್ವ್ ಮಾಡ್ಕೊತಾ ಇದೀನಿ. ನಂದು ಲಂಚ್ ಬಂದುಬಿಟ್ಟು ಮಧ್ಯಾಹ್ನಕ್ಕೆ ಇಷ್ಟೇ ಸಿಂಪಲಾಗಿ, ಅಂದರೆ ರೈಸು ತೊಗೊತೀನಿ, ಮುದ್ದೆನೂ ತೊಗೊತೀನಿ, ಚಪಾತಿನೂ ತೊಗೊತೀನಿ. ಬಟ್ ಹೇಗಿರುತ್ತೆ ನನ್ನ ಪ್ಲೇಟು ಅಂತಂದರೆ, ಕಾರ್ಬ್ ಅನ್ನೋದು ಸ್ವಲ್ಪ ಪೋರ್ಷನ್ ಕಮ್ಮಿ ಇರಬೇಕು. ಕಾರ್ಬ್ಸ್ ಅನ್ನೋದು ಏನಿರುತ್ತಲ್ವ, ಅಂದರೆ ಚಪಾತಿ ಮುದ್ದೆ ಅನ್ನ ಅದು ಒಂಚೂರು ಕಮ್ಮಿ ಇರಬೇಕು. ಅಂದರೆ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕಾರ್ಬ್ ಇದ್ದರೆ ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ತರಕಾರಿ, ಸಾಂಬಾರು, ಪಲ್ಯಗಳು ಈ ರೀತಿ ಇರಬೇಕು. ಈ ರೀತಿ ಊಟ ಮಾಡೋದ್ರಿಂದ ನಾವು ವೆಯ್ಟನ್ನ ಮ್ಯಾನೇಜ್ಮೆಂಟ್ ಮಾಡ್ಬೋದು, ಹಾಗೆ ವೆಯ್ಟ್ ಲಾಸು ಕೂಡ ಮಾಡ್ಬೋದು, ಫಿಟ್ಟಾಗೂ ಇರ್ಬೋದು ಅಂತ ಹೇಳ್ತೀನಿ. ನೋಡಿ ಈ ರೀತಿಯಾಗಿ ಒಂದು ಎರಡು ನೀವು ಒಂದು ನಾಲ್ಕು ಚಪಾತಿ ತಿಂತಾಯಿದ್ದೀರ ಅಂದರೆ ಒಂದು ಎರಡಕ್ಕೆ ಬನ್ನಿ, ಎರಡು ತಿಂತಾಯಿದ್ದೀರ ಒಂದಕ್ಕೆ ಬನ್ನಿ, ಈ ರೀತಿಯಾಗಿ ಈ ಥರ ಕಮ್ಮಿ ಮಾಡಿಕೊಂಡು ಈ ರೀತಿ ತಿನ್ನೋದ್ರಿಂದ ವೆಯ್ಟ್ ಲಾಸು ಕೂಡ ಮಾಡ್ಕೋಬೋದು, ಹಾಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ವೆಯ್ಟ್ ಗೇನು ಕೂಡ ಆಗಲ್ಲ, ಹಾಗೆ ನಮ್ಮಲ್ಲಿ ಫ್ಯಾಟು ಕೂಡ ಸ್ಟೋರ್ ಅನ್ನೋದು ಆಗಲ್ಲ. ಕಾರ್ಬ್ಸ್ ಅನ್ನೋದು ಆದಷ್ಟು ಕಮ್ಮಿ ತಿನ್ನಬೇಕು. ವೆಜಿಟೇಬಲ್ಸು, ಸಲಾಡ್ಸ್ ಇದೆಲ್ಲ ಜಾಸ್ತಿ ತಿನ್ನೋದ್ರಿಂದ ಆರೋಗ್ಯವಾಗಿರ್ಬೋದು. ನನ್ನ ಮಕ್ಕಳು ಕೂಡ ನಾನು ಅದೇ ರೀತಿಯಾಗಿ ಅಭ್ಯಾಸ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳಿಗೆ ಇಬ್ಬರು ಕೂಡ ಹಾಕ್ಕೊಟ್ಟಿದ್ದೀನಿ, ಜೊತೆಗೆ ನನ್ನ ಪ್ಲೇಟು ಕೂಡ ಈ ರೀತಿಯಾಗಿದೆ. ಇದನ್ನ ವ್ಲಾಗ್ ಇದಾಗಿತ್ತು.